ಭಾರತೀಯ ಜನತಾ ಪಾರ್ಟಿಗೆ, ಧರ್ಮಸ್ಥಳ ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಅವರಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅವರಿಗೆ ಧರ್ಮ
ಧರ್ಮಸ್ಥಳಕ್ಕೆ ಧರ್ಮ ಸಂಕಟವನ್ನ ತಂದೊಡ್ಡಿರುವ ಬುರುಡೆ ಹಿಡಿದು ಬಂದ ಬುರುಡೆ ಗ್ಯಾಂಗ್ ಆರೋಪ ಬಟ ಬಯಲಾಗಿದೆ. ಧರ್ಮಸ್ಥಳಕ್ಕೆ ಕಳಂಕ ತರಲು ಯತ್ನಿಸಿದ ಆ ಗ್ಯಾಂಗ್ ಹಿಂದಿರುವ ಕೈವಾಡ ಯಾರದು ಎಂಬುದನ್ನ ಎಸ್ಐಟಿ ತನಿಖೆ ನಡೆಸಲಿ ಎಂದು ಒತ್ತಾಯಿಸಿ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರಿಗೆ ನೈತಿಕ ಬೆಂಬಲ ಸೂಚಿಸಲು ನಾಳೆ ಬಿಜೆಪಿ ಪಕ್ಷ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ 1 ಲಕ್ಷ ಜನ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು ತಿಳಿಸಿದರು. ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಮುನಿರಾಜು ಸೇರಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಇಂದು ಬಿಜಿಎಸ್ ವೀರಾಂಜನೇಯ ದೇವಾಲಯದ ಆವರಣದಿಂದ ಚಾಲನೆ ನೀಡಿದರು. ನಾಳೆ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಬಿಜೆಪಿ ನಡೆ ಧರ್ಮದ ಕಡೆ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಆ ಸಮಾವೇಶಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಲೂ ನೂರಾರು ಜನ ಬಸ್ ಮತ್ತು ಕಾರುಗಳಲ್ಲಿ ಹೊರಟರು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ, ಧರ್ಮಸ್ಥಳದಲ್ಲಿ ಅಧರ್ಮ ಸೃಷ್ಟಿಸಲು ಹುಟ್ಟಿಕೊಂಡಿರುವ ಬುರುಡೆ ಗ್ಯಾಂಗ್ಗೆ ಈಗ ಅವಮಾನವಾಗಿದೆ. ಅವರು ಸಂಚು ಬಟ ಬಯಲಾಗಿದೆ. ಧರ್ಮಸ್ಥಳಕ್ಕೆ ಸಂಕಟ ತಂದೊಡ್ಡಿದ್ದ ಈ ಅನಿಷ್ಟ ಗ್ಯಾಂಗ್ ಹಿಂದೆ ಯಾರ ಕೈವಾಡ ಇದೆ ಅನ್ನೋ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿ ನಾಳೆ ಬಿಜೆಪಿ ಪಕ್ಷ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸುಮಾರು 1 ಲಕ್ಷ ಜನ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ, ಮಂಜುನಾಥನ ದರ್ಶನ ಮಾಡಿ, ನಂತರ ವೀರೇಂದ್ರ ಹೆಗಡೆ ಅವರಿಗೆ ನೈತಿಕ ಬೆಂಬಲ ಸೂಚಿಸಲಾಗುವುದು. ಇದಕ್ಕೆ ನಮ್ಮ ಜಿಲ್ಲೆಯಿಂದಲೂ ನೂರಾರು ಜನರನ್ನ ಸಂಘಟಿಸಲಾಗಿದೆ ಎಂದರು.
ಏನು ಕರ್ನಾಟಕದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಏನು ಧರ್ಮ ಅಂತ ಇರ್ತಕ್ಕಂಥ ಏನು ಕ್ಷೇತ್ರ ಇತ್ತು, ಆ ಕ್ಷೇತ್ರಕ್ಕೆ ಒಂದು ಬುರುಡೆ ಗ್ಯಾಂಗ್ನ ಹುಟ್ಟಾಕಿ, ಆ ಬುರುಡೆ ಗ್ಯಾಂಗ್ ಜೊತೆಗೆ ಧರ್ಮ ಸಂಕಟ ತರಬೇಕಂತ ಏನು ಬುರುಡೆ ಇಟ್ಕೊಂಡ್ ಬಂದವರೆಲ್ಲ ಬರೀ ಬುರುಡೆ ಅಂತ ಇವತ್ತು ತನಿಖೆಯಿಂದ ಬಟಾ ಬಯಲಾಗಿದೆ. ಈ ಬುರುಡೆ ಗ್ಯಾಂಗ್ಗೆ ಮಾಸ್ಟರ್ ಯಾರು, ಹೆಡ್ ಮಾಸ್ಟರ್ ಯಾರು, ಇನ್ವೆಸ್ಟ್ಮೆಂಟ್ ಮಾಡಿದವರು ಯಾರು ಅಂತಕ್ಕಂಥದ್ದನ್ನ ತನಿಖೆ ಮಾಡಬೇಕು. ಏನಿವತ್ತು ಧರ್ಮ ಸಂಕಟ ತಂದಿರತಕ್ಕಂಥ ಏನು ಸಾಕಷ್ಟು ದೇವಸ್ಥಾನಗಳಲ್ಲಿ ಇದುವರೆಗೂ ಶತಮಾನಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಹಿಂದೂ ಧರ್ಮ ಒಡಿಬೇಕು, ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಭಕ್ತಿ, ದೇವರ ಭಕ್ತಿ ಹೊಡಿಬೇಕು, ಹಿಂದೂಗಳನ್ನ ಹೊಡಿಬೇಕು, ಹಿಂದೂಸ್ತಾನ ಹೊಡಿಬೇಕಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ. ಈ ಒಂದು ಧರ್ಮದ ಸಂಕಟ ತಂದಿರತಕ್ಕಂಥ ಬುರುಡೆ ಗ್ಯಾಂಗ್ ಜೊತೆ ಹಿಂದೆ ಇರ್ತಕ್ಕಂಥವ್ರು ಯಾರು ಕಂಡಿಡ್ದು ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಹಿಂದೂಸ್ತಾನವನ್ನು ಮುಟ್ಟಿದವರಿಗೆ ಏನು ಮೋದಿಜಿಯವರು ಸಿಂಧೂರ್ ಅಂತ ಏನು ಮಾಡಿ ಯಾವ ಥರ ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರರ ಫ್ಯಾಕ್ಟ್ರಿನ ಹೊಡೆದ್ರು, ಸಾಯಿಸಿದ್ರು, ಈ ಥರ ದೊಡ್ಡ ಮಟ್ಟಕ್ಕೆ ಈ ಹಿಂದೆ ಇರ್ತಕ್ಕಂಥ ಬುರುಡೆಗಳನ್ನ ಹೊಡಿಬೇಕು ಅಂತಕ್ಕಂಥದ್ದೇ ನಮ್ಮನ್ನ ಎಲ್ಲ ಹೋರಾಟ.
ನಮ್ಮ ಭಾರತದಲ್ಲಿ ಹಿಂದೂ ಜನಗಳು ಇರ್ತಕ್ಕಂಥ ಒಂದು ಹಿಂದೂಸ್ತಾನನ ಉಳಿಬೇಕು ಅಂತ ಏನು ಹೋರಾಟ ಇದೆ ಇವತ್ತು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮ ರಾಜ್ಯದ ರಾಜ್ಯ ಅಧ್ಯಕ್ಷರಾದ BY Vijayendra ಅವರ ನೇತೃತ್ವದಲ್ಲಿ, ಬಿಜೆಪಿ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಿಜೆಪಿಯಿಂದ ಸಾಕಷ್ಟು 2 ಲಕ್ಷ ಜನವರೆಗೂ ನಾಳೆ ಸೋಮವಾರ ಮಂಜುನಾಥನ ದರ್ಶನ ಮಾಡಿಕೊಂಡು ಹೋರಾಟ ಮಾಡ್ತಕ್ಕಂಥದ್ದು ಹಮ್ಮಿಕೊಳ್ಳಲಾಗಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಜಿಲ್ಲಾಧ್ಯಕ್ಷರ ರಾಮಚಂದ್ರ ಗೌಡರು ಮತ್ತು ನಮ್ಮೆಲ್ಲ ಇವರು ಚಿಂತಾಮಣಿ ಗೋಪಿ ಅವರು ಇರ್ಬೋದು, ನಮ್ಮ ಬಾಗೇಪಲ್ಲಿಯಿಂದ ಇರ್ಬೋದು, ಗೋರಿಬಿದನೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ. ರಾಜ್ಯಾಧ್ಯಕ್ಷರಾದಂಥ BY ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ನಾಳೆ ಸೋಮವಾರ ಧರ್ಮಸ್ಥಳದಲ್ಲಿ ಒಂದು 2 ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿ ಒಂದು ಸಮಾವೇಶವನ್ನು ಮಾಡಿದ್ದೀವಿ. ನಮ್ಮ ಹಿಂದೂ ಧರ್ಮ ಉಳಿಸ್ಲಿಕ್ಕೆ ಅಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹೋರಾಟವನ್ನು ಕಳೆದ ಒಂದು ತಿಂಗಳಿಂದ ಕೂಡ ನಮ್ಮ ಅನೇಕ BJP ನಾಯಕರು, ವಿಶ್ವಣ್ಣ ಅವರು ಇರ್ಬೋದು, ತಮ್ಮೇಶ್ ಗೌಡರು ಇರ್ಬೋದು, ಅನೇಕ ಸತೀಶ್ ರೆಡ್ಡಿ ಇರ್ಬೋದು, MLAಗಳು, ಅನೇಕ ಜನ ನಮ್ಮ ಶಾಸಕ ಮಿತ್ರರು ವಿಜೇಂದ್ರಣ್ಣವ್ರ ಜೊತೆ ಆಲ್ರೆಡಿ ನಾವು ಕೂಡ ಜಿಲ್ಲೆಯಿಂದ ಒಂದು ಬಾರಿ ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ. ಈಗ ಎರಡನೇ ಬಾರಿಗೆ ಒಂದು ಹೋರಾಟವನ್ನು ನಮ್ಮ ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ 2,500ಕ್ಕಿಂತ ಹೆಚ್ಚು ಜನ ಇವತ್ತು ನಮ್ಮ ವಾಲಂಟ್ರಿಯಾಗಿ ಎಲ್ಲರೂ ಕೂಡ ಒಂದೇ ಹುಮ್ಮಸ್ಸಿನಿಂದ ಹಿಂದೂ ಧರ್ಮ ಉಳಿಬೇಕು, ಹಿಂದೂಗಳು ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋ ಸಂದೇಶವನ್ನು ರೂಪಿಸ್ಲಿಕ್ಕೆ ನಾವೆಲ್ಲ ಕೂಡ ಹೊರಟಿದ್ದೀವಿ.
ಈ ವೇಳೆ ಬಾಗೇಪಲ್ಲಿ ಮುನಿರಾಜು, ಚಿಂತಾಮಣಿ ವೇಣುಗೋಪಾಲ್, ಮಧುಚಂದ್ರ, ನಾಗಭೂಷಣ್, ಮಂಜುನಾಥ್, ಲಕ್ಷ್ಮೀನಾರಾಯಣ ಗುಪ್ತಾ ಇತರರು ಇದ್ರು.
ರಾಮಚಂದ್ರ ಗೌಡ್ರಿಗೆ, ಮುನ್ರಾಜ್ ಅಣ್ಣನಿಗೆ, ಮುನ್ರಾಜ್ ಅಣ್ಣನಿಗೆ, ಬಿಜೆಪಿ ಕಾರ್ಯಕರ್ತರಿಗೆ.